BJPಯ ಬಂಡಾಯದ ಒಂದಷ್ಟು ನಾಯಕರು DK Shivakumar ಅವ್ರನ್ನ ಭೇಟಿಯಾಗಿರೋದು ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. BJP ರೆಬೆಲ್ಸ್ ಹೋಗಿ ಭೇಟಿ ಮಾಡಿದ್ದಾರೆ ಡಿಸಿಎಂ DK Shivakumar ಅವ್ರನ್ನ. ಎಸ್.ಟಿ.ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಬಂಡಾಯ ಎದ್ದಿದ್ದು ಗೊತ್ತೇ ಇದೆ. ಡಿಸಿಎಂ ಭೇಟಿಗೆ ಒಂದೇ ಕಾರ್ನಲ್ಲಿ ಆಗಮಿಸಿದ್ರು ಈ ರೆಬೆಲ್ ಶಾಸಕರು. ಸದಾಶಿವನಗರದ ಡಿಸಿಎಂ ನಿವಾಸದಲ್ಲಿ DK Shivakumar ಅವ್ರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ಸಿಗೆ ಸೇರ್ತಾರಾ, ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದು ಬೇರೆ ಪಕ್ಷಕ್ಕೆ ಸೇರ್ತಾರಾ? ಈ ಹಂತದಲ್ಲಿ ಅನೇಕ ಪ್ರಶ್ನೆಗಳಿದೆ ಇಲ್ಲಿ. ಡಿಸಿಎಂ DK Shivakumar ಅವ್ರನ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಅವರ ಅಸಮಾಧಾನವನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ರು ಎಸ್.ಟಿ.ಸೋಮಶೇಖರ್ ಅವರು. ಯಾಕಂತಂದ್ರೆ ಮೊನ್ನೆ ರಾಜ್ಯಸಭೆ ಚುನಾವಣೆ ಆದ ಸಂದರ್ಭದಲ್ಲಿ ನಾನು ಓಟ್ ಹಾಕಿರುವಂತಹ ಸಂದರ್ಭದಲ್ಲಿ ಹೇಳಿದ್ರು ಅವರು, ಸ್ವಾಭಿಮಾನದ ಒಂದಷ್ಟು ನನಗೆ ಯಾರಿಗೆ ಅನ್ಸುತ್ತೋ ಆ ಒಂದು ಓಟ್ಗಳನ್ನು ಹಾಕಿದ್ದೀನಿ ಅಂತ ಹೇಳಿ. ಅಂದರೆ ಅದು ಕಾಂಗ್ರೆಸ್ಗೆನೆ ಓಟ್ ಹಾಕಿದ್ದು ಗೊತ್ತೇ ಇದೆ. ಸೊ ಈ ಸಂದರ್ಭದಲ್ಲಿ ಶಿವರಾಮ್ ಹೆಬ್ಬಾರ್ ಅವರಂತೂ ಬಂದೇ ಇರಲಿಲ್ಲ. ಅಲ್ಲೇ ಗೊತ್ತಾಗಿತ್ತು ಇಬ್ಬರು ನಾಯಕರು ದೊಡ್ಡ ಮಟ್ಟದ ಬಂಡಾಯದ ಬಾವುಟವನ್ನೇ ಹಾರಿಸಿದ್ದಾರೆ ಅಂತ. ಈ ನಿಟ್ಟಿನಲ್ಲಿ ಇದೀಗ ಡಿಸಿಎಂ DK Shivakumar ಅವ್ರನ್ನ ಭೇಟಿಯಾಗಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಸೇರೋದು ನಿಕ್ಕಿಯಾಗಿದೆಯಾ ಇದೀಗಲೇನೆ ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಎಸ್.ಟಿ.ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ BJP ಪಕ್ಷದಲ್ಲಿರುವಂತಹ ಬಂಡಾಯ ನಾಯಕರು ಇದೀಗ DK Shivakumar ಅವ್ರನ್ನ ಭೇಟಿಯಾಗಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821.